ಉತ್ತರ ಕರ್ನಾಟಕ ಭಾಗದ ಕೆಲವು ಜಿಲ್ಲೆಗಳಲ್ಲಿ ಮಳೆಯ ಮಹಾ ಆರ್ಭಟದಿಂದಾಗಿ ಸಂಕಷ್ಟಕ್ಕೆ ಈಡಾದ ರೈತರುಗಳಿಗೆ ಸರ್ಕಾರ ಕೂಡಲೇ ಅವರಿಗೆ ವಿಶೇಷ ಪ್ಯಾಕೇಜ್ ನೀಡಬೇಕು. ಅಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಿಸಿದ ಕೃಷಿ ಸಚಿವರುಗಳು ಕೂಡಲೇ ಪರಿಹಾರಕ್ಕೆ ಈಡಾಗಿರುವಂತಹ ಮತ್ತು ಸಂಕಷ್ಟಕ್ಕೆ ಈಡಾಗಿರುವಂತಹ ರೈತರುಗಳಿಗೆ ಜಮೀನಿಗೆ ವೈಮಾನಿಕ ಸಮೀಕ್ಷೆಯನ್ನು ನಡೆಸುವುದರ ಮೂಲಕ ರೈತರಿಗೆ ಒಂದು ವಿಶೇಷ ಪ್ಯಾಕೇಜ್ ನೀಡುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ನಮ್ಮ ATVಯೊಂದಿಗೆ ಮಧ್ಯರಾತ್ರಿ 11 ಗಂಟೆಗೆ ಗಂಗಾವತಿಯಲ್ಲಿ ಮಾಹಿತಿ ತಿಳಿಸಿದ್ದಾರೆ.
ಅಲ್ಲ, ಹಿಂಗ ಒಳಗ್ರಿ, ಸೈಡ್ ಬರ್ರಿ. ಅಲ್ಲ, ಸೈಡ್ ಬರ್ರಿ ಎಲ್ಲರೂ ಹಿಂಗ. ಅಲ್ಲ, ಸೈಡ್ ಬಂದು ಸ್ವಲ್ಪ ಸೈಡ್ ಯಾರ.
ಯಾರು
ಬಂದು
ಪಾಪ ಅವ್ರಿಗೆ ಬರೋದು ಬೇಡ ಅಂತ ಹೇಳಿ ಅವ್ರ್ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
ಸ್ವಲ್ಪ ಮಾತಾಡ್ಸಂತ ಅಲ್ಲ. ಈ ಕಡೆ ಈ ಕಡೆ ಹಿಂಗ್ ಹೊಳ್ರ. ಅಲ್ಲ, ಹಿಂಗ್ ಹೊಳ್ರ ಮತ್ತೆ ಸರ ಹೇಳ್ರಿ ಸರ್. ಸರ, ಇವತ್ತಿನ ಪ್ರವಾಸ ಇಲ್ಲಿ
ಏ ಗುರುವೇ,
ಸರ ಹೇಳ್ರಿ ಹೇಳ್ರಿ ಸರ್, ಹೇಳ್ರಿ ಸರ್.
ಏನು ಉತ್ತರ ಕಲ್ಯಾಣ ಕರ್ನಾಟಕದಲ್ಲಿ ಮಳೆಯಿಂದಾಗಿ ರೈತರು ಇವತ್ತು ಸಮಸ್ಯೆ ಒಳಗಾಗಿದ್ದಾರೆ. ಅವ್ರು ಬೆಳೆದಂಥ ಬೆಳೆ ಇವತ್ತು ತೊಗರಿ ಇರ್ಬೋದು, ಉದ್ದು ಇರ್ಬೋದು, ಅದೇ ರೀತಿ ಮೆಣಸು ಎಲ್ಲ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಹಾಗಾಗಿ ಇಂಥ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ನಮ್ಮೆಲ್ಲರೂ ಕರ್ತವ್ಯ.
ಓಕೆ.
ನಾನು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಗೋವಿಂದ ಕಾರಜೋಳ ಅವರು ನಿನ್ನೆ ಬೀದರ್, ಗುಲ್ಬರ್ಗ ಜಿಲ್ಲೆ, ಬೀದರ್ ಜಿಲ್ಲೆ, ಅದೇ ರೀತಿ ಯಾದಗಿರಿ ಅಲ್ಲೂ ಕೂಡ ಪ್ರವಾಸ ಮುಗಿಸ್ಕೊಂಡು ಈಗ ಶಿವಮೊಗ್ಗ ತೆರಳುತ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ನಾನು ಆಗ್ರಹವನ್ನು ಕೂಡ ಮಾಡಿದ್ದೇನೆ. ಹಿಂದೆ BJP ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳು ಇದ್ದಾಗ NDRF norms ಏನಿತ್ತೋ ಅದಕ್ಕೆ ಸರಿಸಮಾನವಾಗಿ ಪರಿಹಾರ ಕೊಡುವಂಥ ಕೆಲಸ ಅಂದಿನ ರಾಜ್ಯ ಸರ್ಕಾರ ಮಾಡಿತ್ತು. ಮತ್ತು ಯಾರು ಬಡವರು ಮನೆ ಕಳೆದುಕೊಂಡಿದ್ರು 5 ಲಕ್ಷ ರೂಪಾಯಿ ಪರಿಹಾರನೂ ಕೂಡ ಕೊಟ್ಟಿದ್ರು. ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರನೂ ಕೂಡ ಕೊಡಬೇಕು. ರೈತರ ಬಗ್ಗೆ ಅಸಡ್ಡೆ ತೋರಬಾರ್ದು. ಮತ್ತು ಜನ ಕೇಳ್ತಾ ಇದ್ದಾರೆ, ಕೃಷಿ ಸಚಿವರು ಎಲ್ಲಿದ್ದಾರೆ, ಕಂದಾಯ ಸಚಿವರು ಎಲ್ಲಿದ್ದಾರೆ ಅಂತೇಳಿ ಇವತ್ತು ಜನ ಕೇಳ್ತಾ ಇದ್ದಾರೆ. ಯಾರು ಸಚಿವರು ಅಂತಲೂ ಕೂಡ ಗೊತ್ತಿಲ್ಲ. ಅಂದ್ರೆ ಉತ್ತರ ಕರ್ನಾಟಕದ ಬಗ್ಗೆ, ಕಲ್ಯಾಣ ಕರ್ನಾಟಕದ ಬಗ್ಗೆ ಈ ರೀತಿ ತಾತ್ಸಾರ ಬೇಡ.
ತಕ್ಷಣ ರೈತರ ಸಮಸ್ಯೆ ಸ್ಪಂದನೆ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡಿದ್ದೆ.
ಸರ್, CM ಅವರು 3 ಜಿಲ್ಲೆಗಳ ಉತ್ತರ ಕರ್ನಾಟಕದ ವೈಮಾನಿಕ ಸಮೀಕ್ಷೆ ನಡೆಸ್ತೀವಿ, ಇದ್ರ ಬಗ್ಗೆ ವರದಿ ಕಂಪ್ಲೀಟ್ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡ್ತೇವೆ ಅಂತೇಳಿ ಇವತ್ತು CM ಅವರು ಪ್ರವಾಸ.
ನಾನು ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಮಳೆಯಿಂದಾಗಿ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡಿದ್ದೇನೆ. ಮತ್ತು ಮುಖ್ಯಮಂತ್ರಿಗಳು ವಿಶೇಷ ವಿಮಾನದಲ್ಲಿ ಗುಲ್ಬರ್ಗ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ನಾಳೆ ಬೆಂಗಳೂರು ಹೋಗಿ ಕೂತ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ, ಕೇಂದ್ರ ಸರ್ಕಾರದ ಹೊಣೆ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಹಾಕೋದು ಬೇಡ, NDRF norms ಪ್ರಕಾರ ಏನು ಕೊಡಬೇಕು ಅವ್ರು ಕೊಡ್ತಾರೆ. ನೀವು ರಾಜ್ಯ ಸರ್ಕಾರ ನೀವು ಕರ್ತವ್ಯ ನಿಭಾಯಿಸಿ, ಜೊತೆಗೆ ನಿಮ್ಮ ಕಂದಾಯ ಸಚಿವರು, ಕೃಷಿ ಸಚಿವರು ಸ್ವಲ್ಪ ಕಲ್ಯಾಣ ಕರ್ನಾಟಕ ಕಳಿಸಿ ಎನ್ನುವ ಆಗ್ರಹವನ್ನು ಕೂಡ ನಾನು ಮಾಡಿ, ತಮಗೆ ಗೊತ್ತಿದೆ ಅದರ ಇತಿಹಾಸ. ಮೊನ್ನೆ ಅಧಿವೇಶನದಲ್ಲೂ ಕೂಡ ನಾನು ಕೂಡ ಅದ್ರ ಬಗ್ಗೆ ಧ್ವನಿಯನ್ನು ಎತ್ತಿದ್ದೇನೆ. ಹಾಗಾಗಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ಸರ್ಕಾರ ಭರವಸೆ ಕೊಟ್ಟಿದೆ, ಕಾದ್ ನೋಡೋಣ ಏನಂತ. ಇಲ್ಲಾಂದ್ರೆ ಅದಕ್ಕೆ ಅಗತ್ಯ ಬಿದ್ದರೆ ಹೋರಾಟ ಮಾಡಬೇಕು, ಹೋರಾಟ ಮಾಡೋಕೆ ನಾವು ಕೂಡ ಸಂಬಂಧಪಟ್ಟ ಸಚಿವರು, ಉಸ್ತುವಾರಿ ಸಚಿವರು ಬರೋದಿಲ್ಲ ಅಂತ ಹೇಳಿದ್ರೆ ಇಂಥ ಹೊಣೆಗೇಡಿ ಸರ್ಕಾರ ರಾಜ್ಯದಲ್ಲಿ ಹಿಂದೆಂದೂ ಕೂಡ ನೋಡಿರಲಿಲ್ಲ. ರೈತರ ಸಮಸ್ಯೆಗೆ ಇವರು ಇವತ್ತು ಸಹಕಾರ ನೀಡ್ತಾ ಇಲ್ಲ, ಸ್ಪಂದನೆ ಮಾಡೋದಿಲ್ಲ ಅಂದರೆ ದುರ್ದೈವ ಇದು. ಹಾಗಾಗಿ ಉತ್ತರ ಕರ್ನಾಟಕದ ಬಗ್ಗೆ ಒಂದು ರೀತಿ ಸರ್ಕಾರ ಅಂತ ಹೇಳಿದ್ರೆ ಬೆಂಗಳೂರಿಗೆ ಸೀಮಿತ ಆಗಿದೆ ಇವತ್ತು ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಕಿವಿಂಡುವ ಕೆಲಸ ವಿರೋಧ ಪಕ್ಷ ನಾವು ಮಾಡ್ತೀವಿ.
ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದಾರೆ. ನಿನ್ನೆ ಯಾದಗಿರಿ ಜಿಲ್ಲಾ ಮತ್ತು ಗುಲ್ಬರ್ಗ ಭಾಗದಲ್ಲಿ ಅದೆಲ್ಲ ನೀರಿನಿಂದ ಏನು ಜನರಿಗೆ ಕಷ್ಟ ಆಗಿತ್ತು ರೈತರಿಗೆ, ಅದನ್ನೆಲ್ಲ ಅಧ್ಯಯನ ಮಾಡಲಿಕ್ಕೆ ನಿನ್ನೆ ಹೋಗಿದ್ರು. ಕಾರಜೋಳ ಸಾಹೇಬರು, ರಾಜ್ಯಾಧ್ಯಕ್ಷರು, ನಮ್ಮ ಎಲ್ಲರೂ ಹಿರಿಯರು ಹೋಗಿದ್ರು. ಅದೇ ರೀತಿಯಲ್ಲಿ ಇವತ್ತು ಮಾನ್ವಿಯಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ಅವ್ರು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದಾರೆ. ನನಗೆ ಬರೋದು ಲೇಟ್ ಆಗ್ತದೆ, ಬರಬೇಡ್ರಿ ಅಂದಿದ್ರು ನನಗೆ. ನಾ ಹಳಹಳ್ಳಿ ಮಠದಾಗ ಈ ಕಾರ್ಯಕ್ರಮದಾಗ ಇದ್ದೆ, ನವರಾತ್ರಿ ಕಾರ್ಯಕ್ರಮದಾಗ. ಅದಕ್ಕೆ ನಾ ಬರ್ತೀನಿ ಹೇಳ್ರಿ ಅಂತಂದೆ. ಮತ್ತು ಆಕಸ್ಮಿಕ ನಮ್ಮ ಹುಡ್ರು ಎಲ್ಲರೂ ಮತ್ತೆ ಸ್ವಾಗತ ಮಾಡೋದು ಸಹಜ. ಮತ್ತೆ ರಾಜ್ಯದ ಅಧ್ಯಕ್ಷರು ಬಂದಾರ ಅಂತ ಎಲ್ಲರೂ ಸ್ವಾಗತ ಮಾಡ್ರು. ನಮ್ಮ ಪರವಾಗಿ ಎಲ್ಲರೂ ಮಾಡಿರಲ್ಲ, ನಾವು ಅದೇ ಟೈಮ್ಗೆ ಕರೆಕ್ಟ್ ಬಂದ್ಬಿಟ್ಟಿವಿ. ಅದಕ್ಕೆ ನಮ್ಮ ಪರವಾಗಿ ಮಾಡಿರೋ ಜೊತೆಗೆ ರಾಜ್ಯಾಧ್ಯಕ್ಷರು ಬಿ ವೈ. ವಿಜಯೇಂದ್ರ ಅವರು ಮತ್ತೆ ಬಂದಾರ. ನಿಜವಾಗಿ ಸಂತೋಷ. ಇನ್ನೂ ಸ್ವಲ್ಪ ದೌಡ್ ಬಂದಿದ್ರೆ ಎಲ್ಲರೂ ನಮಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹುಡುಗರಿಗೆ ಗೊತ್ತಾಗ್ತಿತ್ತು, ಕಾರ್ಯಕರ್ತರಿಗೆ. ಏನೋ ಅನಿವಾರ್ಯ ಬಂದಾರ, ಮತ್ತೆ ಮೊನ್ನೆ ಬಂದೇ ಬರ್ತಾರೆ.